ಘಮ್ಮತ್ತಾಗಿರುವ ಒಂದು ಟೊಮೊಟೊದಲ್ಲಿ ಹೊಸ ರೆಸಿಪಿ ನೋಡೋಣ. ನಿಮ್ಮಲ್ಲಿ ಜಾಸ್ತಿ ಟೊಮೊಟೊ ಇದ್ದಾಗ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ, ತಿಂದವರು ವಾವ್ ಅಂತಾರೆ. ಸಖತ್ ರುಚಿ ಇರುವ ಈ ಟೊಮೆಟೊ ಪಚಡಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಏಳು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ದಪ್ಪದ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ, ಕೊತ್ತಂಬರಿ ಕೂಡ ಬೇಕಾಗುತ್ತೆ. ಏಳು ಆ್ಯಪಲ್ ಟೊಮೆಟೊವನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಎರಡು ಹೋಳು ಕಟ್ ಮಾಡ್ಕೊಂಬಿಡೋಣ. ಟೊಮೆಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದೇನು ಬೇಡ, ಒಂದರಲ್ಲಿ ಎರಡು ಹೋಳು ಮಾಡಿದರೆ ಸಾಕಾಗುತ್ತೆ. ಪ್ರತಿ ಒಂದು ಟೊಮೆಟೊನೂ ಅದೇ ರೀತಿ ಹೋಳು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾವು ಈ ರೀ ಈ ರೆಸಿಪಿ ತುಂಬ ಸಿಂಪಲ್ ಅಂದ್ಕೊಬೋದು, ಆದರೆ ಈ ವಿಧಾನದಲ್ಲಿ ಮಾಡಿದ್ರೇ ಈ ಸಖತ್ ರುಚಿ ಸಿಗೋದು ನಿಮಗೆ. ನೋಡಿ, ಎರಡು ಹೋಳು ಮಾಡಿ ಏಳು ಟೊಮೊಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಈ ಒಂದು ಅಗಲವಾದ ತವ ತೊಗೊಂಡಿದ್ದೀನಿ ನೋಡಿ. ಅಗಲವಾದ ತವ ತೊಗೊಂಡ್ರೆ ನೀಟಾಗಿ ಇದು ಬೇಯಿಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಈಗ ನೋಡಿ, ಈ ರೀತಿ ಉಲ್ಟಾ ಮಾಡಿ ಎಲ್ಲ ಟೊಮೊಟೊನ ಈ ರೀತಿ ಮಗಚಿ ಹಾಕ್ತಾಯಿದ್ದೀನಿ. ನಾವು ಹಾಗೇ ಡೈರೆಕ್ಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಾಡೋ ರುಚಿಗಿಂತ ಈ ರುಚಿ ಡಿಫ್ರೆಂಟ್ ಆಗಿರುತ್ತೆ. ಹಸಿಮೆಣಸಿಕಾಯಿ ಮೂರು, ಹಾಗೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡಿರೋದನ್ನ ಮಧ್ಯ ಮಧ್ಯದಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿ ಮಧ್ಯ ಮಧ್ಯದಲ್ಲಿ ಹಾಕಿ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಹಸಿಮೆಣಸಿಕಾಯಿ ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಈರುಳ್ಳಿನ ಇಡೀದಾಗಿ ಈ ರೀತಿ ಕಟ್ ಮಾಡಿ ಇಡೀ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸೈಡಿಂದ ಹಾಕ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಣ್ಣೆಯನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಇದೇ ರೀತಿಯಾಗಿ ಬೇಯಿಸ್ಕೊಂಡು ಮತ್ತೆ ಉಲ್ಟಾ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ ನೋಡಿ. ಉಲ್ಟಾ ಮಾಡ್ಕೊಂಡಾದಮೇಲೆ ಅದರ ಸಿಪ್ಪೆ, ಟೊಮೊಟೊ ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಇವಾಗ ಉಲ್ಟಾ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಒಂಥರ ಫ್ಲೇವರ್ಫುಲ್ ಆಗಿರುತ್ತೆ ಈ ಒಂದು ರೆಸಿಪಿ ಈ ವಿಧಾನದಲ್ಲಿ ಮಾಡೋದ್ರಿಂದ. ಈಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಬೆಂದಿದೆ. ಈಗ ಟೊಮೆಟೊ ಸಿಪ್ಪೆಯನ್ನು ತೆಗಿಬೇಕು. ಮೆಣಸಿಕಾಯಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಬಿಸಿ ಇರುತ್ತೆ ನೋಡಿ. ಈ ರೀತಿ ಕೈಯಿಂದ ಎಲ್ಲ ಸಿಪ್ಪೆನೂ ತಕ್ಕೊತಾ ಇದ್ದೀನಿ. ಬೇಕಿದ್ದರೆ ಸಿಪ್ಪೆ ತೆಗಿಬೋದು, ಇಲ್ಲಾಂದರೆ ಹಾಗೆ ಹಾಕ್ಕೋಬೋದು. ಈಗ ನೋಡಿ, ಟೊಮೊಟೊ ಸಿಪ್ಪೆ ಎಲ್ಲ ತೆಗೆದು ಈಗ ಒಂದು ಬೇಸನ್ನಿಗೆ ಹಾಕ್ಕೊಂಬಿಡೋಣ. ಈಗ ಮಾಡುವ ವಿಧಾನ ತುಂಬ ಸುಲಭ. ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಡು ಇದಕ್ಕೆ ಟೊಮೊಟೊವನ್ನು ಹಾಕಿ, ಟೊಮೊಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲವನ್ನು ಇವಾಗ ಸ್ನ್ಯಾಶ್ ಮಾಡ್ಕೊಳ್ಬೇಕು. ಕೈಯಲ್ಲಿ ಮಾಡೋದಾದರೆ ಬಿಸಿ ಆಗುತ್ತೆ. ಆ ಥರ ಸ್ನ್ಯಾಶರಲ್ಲಿ ತೊಗೊಂಡು ಈ ರೀತಿ ಚೆನ್ನಾಗಿ ಒಂದು ಎರಡು ರೌಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಮೆತ್ತಗಾಯಿತು ಎಲ್ಲ.
ಇದಕ್ಕೆ ಯಾವುದೇ ಆದ ಒಗ್ಗರಣೆ ಬೇಡ, ಯಾಕಂದರೆ ಟೊಮೊಟೊ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಿರೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ನೋಡಿ, ಈಗ ಈ ರೀತಿಯಾಗಿ ಸ್ನ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಈರುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿ, ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಮೇಲೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಒಂದು ರುಚಿಕರವಾದ ಡಿಫ್ರೆಂಟ್ ರುಚಿಯಲ್ಲಿ ಈ ಒಂದು ಗೊಜ್ಜು ಪಚಡಿ ರೆಡಿ ಆಯಿತು ಟೊಮೊಟೊದಲ್ಲಿ. ಯಾಕಂದರೆ ಟೊಮೆಟೊ ಚೆನ್ನಾಗಿ ಬೇಯಿಸಿ ಮಾಡಿರೋದ್ರಿಂದ ಸಖತ್ತಾಗಿ ರುಚಿ ಇರುತ್ತೆ. ಈ ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಾನು ಅನ್ನದ ಜೊತೆಗೆ ಈ ಗೊಜ್ಜನ್ನು ಸರ್ವ್ ಮಾಡಿಕೊಂಡಿದ್ದೆ, ಸಖತ್ ರುಚಿ ಇತ್ತು. ಇವತ್ತಿನ ಟೊಮೆಟೊ ರೆಸಿಪಿ, ಟೊಮೊಟೊದಲ್ಲಿ ಮಾಡಿರುವ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.